ವೆಂಕಟರಮಣ ಗೋವಿಂದ, ಅಯೋಧ್ಯಾಪತಿ ರಾಮಚಂದ್ರ ಮಹಾರಾಜ್ ಕಿ, ಪವನ ಸುತ ಹನುಮಾನ್ ಕಿ, ಶ್ರೀ ಚನ್ನಕೇಶವ ಸೇವಾ ಸಮಿತಿ ಕಿ, ಸರ್ವ ಭಕ್ತ ಜನ ವೃಂದಕ್ಕೆ.
ದೇವಸ್ಥಾನಕ್ಕೆ ಹೋಗೋದು, ಧ್ಯಾನ ಮಾಡೋದು, ಭಜನೆ ಮಾಡೋದು, ಯೋಗ ಮಾಡೋದು, ಇವೆಲ್ಲ ನಮ್ಮ ಜೀವನಕ್ಕೆ ಅಲಂಕಾರ. ಆ ಒಂದು ಉದ್ದೇಶವನ್ನು ಇಟ್ಕೊಂಡು ನಮ್ಮ ಹಿರಿಯರು, ಜ್ಞಾನಿಗಳು ನಮಗೆ ಒಂದು ಪರಂಪರೆಯನ್ನು ಹಾಕಿಕೊಟ್ಟಿದ್ದಾರೆ.
ತುಂಬ ವಿಜೃಂಭಣೆಯಾಗಿ ನಡೀತಾ ಇದೆ. ಇಪ್ಪತ್ನಾಲ್ಕನೇ ವರ್ಷದ ವೈಕುಂಠ ಏಕಾದಶಿ ಇದು. ಚನ್ನಕೇಶವ ಸ್ವಾಮಿ ತುಂಬ ವಜ್ರಾಂಗಿ ಅಲಂಕಾರದಲ್ಲಿ ಕಂಗೊಳಿಸ್ತಾ ಇದ್ದಾನೆ.
ಆನೇಕಲ್ ಪಟ್ಟಣದ ಇತಿಹಾಸ ಪ್ರಸಿದ್ಧ ದೇವಾಲಯಗಳಲ್ಲಿ ವೈಕುಂಠ ಏಕಾದಶಿ ಸಂಭ್ರಮ. ಇಂದು ನಾಡಿನಾದ್ಯಂತ ಎಲ್ಲೆಡೆ ವೈಕುಂಠ ಏಕಾದಶಿ ಸಂಭ್ರಮ ಮನೆ ಮಾಡಿದೆ. ಅದರಂತೆಯೇ ಬೆಂಗಳೂರು ಹೊರವಲಯ ಆನೇಕಲ್ ಪಟ್ಟಣದ ಇತಿಹಾಸ ಪ್ರಸಿದ್ಧ ಶ್ರೀ ಚನ್ನಕೇಶವ ಸ್ವಾಮಿ ದೇವಾಲಯದಲ್ಲಿ ಅದ್ದೂರಿಯಾಗಿ ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡಲಾಗ್ತಿದೆ. ನೂರಾರು ವರ್ಷಗಳ ಇತಿಹಾಸವಿರುವ ಶ್ರೀ ಚನ್ನಕೇಶವ ಸ್ವಾಮಿ ದೇವಾಲಯದಲ್ಲಿ ವಿವಿಧ ಬಗೆಯ ಹೂಗಳಿಂದ ಹಾಗೂ ಲೈಟಿಂಗ್ ಮೂಲಕ ಕಂಗೊಳಿಸುವಂತೆ ವಿಶೇಷವಾಗಿ ಅಲಂಕಾರವನ್ನ ಮಾಡಿದ್ದು, ಚನ್ನಕೇಶವ ಸ್ವಾಮಿಗೆ ವಜ್ರಾಂಗಿ ಅಲಂಕಾರವನ್ನ ಮಾಡಲಾಗಿತ್ತು. ವೈಕುಂಠ ದ್ವಾರದ ಮೂಲಕ ಸಾವಿರಾರು ಮಂದಿ ಭಕ್ತರು ಶ್ರೀ ಚನ್ನಕೇಶವ ಸ್ವಾಮಿಯ ದರ್ಶನ ಪಡೆದುಕೊಳ್ಳುತ್ತಿದ್ದಾರೆ. ಬೆಳಗ್ಗೆ ನಾಲ್ಕು ಗಂಟೆಗೆ ವೈಕುಂಠ ದ್ವಾರವನ್ನ ತೆರೆದು ಶ್ರೀ ಚನ್ನಕೇಶವ ಸ್ವಾಮಿಗೆ ವಿಶೇಷ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಲಾಯಿತು. ಬೆಳಗ್ಗೆ ನಾಲ್ಕು ಗಂಟೆಯಿಂದ ವೈಕುಂಠ ಏಕಾದಶಿ ಪ್ರಯುಕ್ತ ವಿಷ್ಣು ಪಾರಾಯಣ, ಭಕ್ತಿಗೀತೆಗಳು, ಭರತನಾಟ್ಯ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದು, ದೇವಾಲಯಕ್ಕೆ ಬರುವಂತಹ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಏರ್ಪಡಿಸಲಾಗಿತ್ತು. ಸಾವಿರಾರು ಮಂದಿ ಭಕ್ತರು ವೈಕುಂಠ ದ್ವಾರದ ಮೂಲಕ ದೇವರ ದರ್ಶನವನ್ನ ಪಡೆದು ಪುನೀತರಾಗುತ್ತಿದ್ದಾರೆ.
ಹೇಳಿ ಸ್ವಾಮಿ, ಇವತ್ತಿನ ವೈಕುಂಠ ಏಕಾದಶಿ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ಮತ್ತೆ ನಿಮ್ಮ ದೇವಾಲಯದಲ್ಲಿ ಯಾವ ರೀತಿ ನಡೀತಾ ಇದೆ?
ಹಾ ನಮಸ್ತೆ ಮಂತ್ರರಾಜಾಯ, ನಮಸ್ತೆ ಅಷ್ಟಾಕ್ಷರಾತ್ಮನೆ, ನಮಸ್ತೆ ಚೇತನಾಧಾರ ಪರಬ್ರಹ್ಮಾಭಿದಾಯಿನೆ. ಸಜ್ಜನ ಬಂಧುಗಳೇ, ನಮ್ಮ ಡಿ ವಿ ಗುಂಡಪ್ಪನವರು ಮಂಕುತಿಮ್ಮನ ಕಗ್ಗದಲ್ಲಿ ಹೇಳ್ತಾರೆ, ದೇವಮಂದಿರ ಭಜನೆ ಪೂಜೆ ಪ್ರಸಾದಗಳು ಜೀವನದ ಅಲಂಕಾರ ಮನಸ್ಸಿನುದ್ಧಾರ, ಭಾವವಂಶುಲ್ಲ ಜಗದಿಂಬಿಡಿಸಿ ಮೇಲೊಯ್ಯುವುದು ಆವುದಾದಡಂ ಉಳಿತ ಮಂಕುತಿಮ್ಮ ಅಂತ ಹೇಳಿ. ದೇವಸ್ಥಾನಕ್ಕೆ ಹೋಗೋದು, ಧ್ಯಾನ ಮಾಡೋದು, ಭಜನೆ ಮಾಡೋದು, ಯೋಗ ಮಾಡೋದು, ಇವೆಲ್ಲ ನಮ್ಮ ಜೀವನಕ್ಕೆ ಅಲಂಕಾರ. ಆ ಒಂದು ಉದ್ದೇಶವನ್ನು ಇಟ್ಕೊಂಡು ನಮ್ಮ ಹಿರಿಯರು ಜ್ಞಾನಿಗಳು ನಮಗೆ ಒಂದು ಪರಂಪರೆಯನ್ನು ಹಾಕಿಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಈ ದಿನ ವೈಕುಂಠ ಏಕಾದಶಿ ಅಂತ ಹೇಳ್ತಾರೆ. ಅಂದ್ರೆ ಬ್ರಹ್ಮನ ಲೆಕ್ಕದಲ್ಲಿ ದಕ್ಷಿಣಾಯನ ಪುಣ್ಯಕಾಲ ಆರು ತಿಂಗಳು ರಾತ್ರಿ, ಉತ್ತರಾಯಣ ಪುಣ್ಯಕಾಲ ಆರು ತಿಂಗಳು ಬೆಳಗ್ಗೆ ಅಂತ ಹೇಳಿ. ಈಗ ದಕ್ಷಿಣಾಯನ ಪುಣ್ಯಕಾಲ ಮುಗಿದು ಧನುರ್ಮಾಸ ಪ್ರಾತಃ ಕಾಲ ಅಂತ ಲೆಕ್ಕದಲ್ಲಿ, ಭಗವಂತನ ಲೆಕ್ಕದಲ್ಲಿ. ಆ ಉದ್ದೇಶದಿಂದ ಇವತ್ತು ಧನುರ್ಮಾಸ ಪ್ರಾರಂಭ ಆಗಿದೆ. ಇವತ್ತು ವೈಕುಂಠ ಏಕಾದಶಿ ಸ್ವರ್ಗದ ಬಾಗಿಲು ತೆರೆಯುತ್ತೆ ಅಂತ ನಂಬಿಕೆ, ವೈಕುಂಠದ ಬಾಗಿಲು. ಹಾಗಾಗಿ ಉತ್ತರ ದ್ವಾರದಲ್ಲಿ ಬಾಗಿಲಲ್ಲಿ ಸ್ವಾಮಿಯನ್ನ ವಿಜಯ ಮಾಡಿಸಿ ಎಲ್ಲರೂ ಕೂಡ ಉತ್ತರ ದ್ವಾರದ ಮೂಲಕ ಪ್ರವೇಶ ಮಾಡಿ ಪುಣ್ಯ ಪ್ರಾಪ್ತಿಯನ್ನು ಪಡ್ಕೊಳ್ತಾರೆ ಅಂತಕ್ಕಂಥ ನಂಬಿಕೆ, ಪ್ರತೀತಿ. ಅದೇ ರೀತಿಯಲ್ಲಿ ನಮ್ಮ ಆನೇಕಲ್ ನಗರದ ಹೃದಯ ಭಾಗದಲ್ಲಿರುವ ಶ್ರೀ ಚನ್ನಕೇಶವ ಸ್ವಾಮಿ ದೇವಾಲಯದಲ್ಲಿ ಪ್ರತಿ ವರ್ಷ ವಿಜೃಂಭಣೆಯಿಂದ ವೈಕುಂಠವನ್ನು ನಿರ್ಮಾಣ ಮಾಡಿ ವೈಕುಂಠ ಏಕಾದಶಿ ಉತ್ಸವವನ್ನು ಆಚರಿಸ್ತಾ ಇದ್ದಾರೆ. ಇದು ಬಹಳ ವಿಶೇಷ. ಸಾವಿರಾರು ಜನ ಭಕ್ತಾದಿಗಳು ಸಹಕಾರ ಕೊಟ್ಟು ವೈಭವವಾಗಿ ಸ್ವಾಮಿಯನ್ನು ದರ್ಶನ ಮಾಡಿ ಪ್ರಸಾದವನ್ನು ಸ್ವೀಕರಿಸಿ ಅನುಗ್ರಹನ ಪಡೆದು ಹೋಗ್ತಿದ್ದಾರೆ. ಇದೇ ರೀತಿಯಲ್ಲಿ ಈ ಸನ್ನಿಧಿಯ ಪ್ರಾಕಾರದಲ್ಲಿ ದಕ್ಷಿಣಾಭಿಮುಖವಾಗಿ ಜಗದ್ಗುರು ರಾಮಾನುಜರು ಏಳ್ ಮಾಡಿದ್ದಾರೆ, ಸನ್ನಿಧಿ ಮಾಡಿದ್ದಾರೆ. ಇದು ನಮಗೆ ಶ್ರೀಪೆರಂಬುದೂರು ಕ್ಷೇತ್ರವನ್ನು ನೆನಪಿಗೆ ತರುತ್ತೆ. ಶ್ರೀಪೆರಂಬುದೂರು ಕ್ಷೇತ್ರದಲ್ಲಿ ಚನ್ನಕೇಶವ ಸ್ವಾಮಿ ಇದೇ ರೀತಿ ಪೂರ್ವಾಭಿಮುಖವಾಗಿ ನಿಂತಿದ್ದಾನೆ, ದಕ್ಷಿಣಾಭಿಮುಖವಾಗಿ ರಾಮಾನುಜರು ದರ್ಶನ ಕೊಡ್ತಾ ಇದ್ದಾರೆ. ಆ ಈ ಕ್ಷೇತ್ರಕ್ಕೆ ಬಂದು ದರ್ಶನ ಮಾಡಿದ್ರೆ ಶ್ರೀಪೆರಂಬುದೂರು ಕ್ಷೇತ್ರದ ತೀರ್ಥಯಾತ್ರೆ ಫಲ ಏನು ಸಿಗುತ್ತೋ ಅದೇ ಇಲ್ಲಿ ಪ್ರಾಪ್ತವಾಗುತ್ತೆ ಅಂತ ಹಿರಿಯರು ಹೇಳಿದ್ದಾರೆ. ಆ ಉದ್ದೇಶದಿಂದ ಎಲ್ಲರೂ ಸೇರಿ ವೈಭವವಾಗಿ ವೈಕುಂಠ ಏಕಾದಶಿ ನೆರವೇರಿಸ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ಭಗವಂತನ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಎಲ್ಲರೂ ನೋಡ್ತಾ ಇರ್ಬ ನೋಡ್ತಾ ಇರೋ ಥರ ಜನರು ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ಇದನ್ನ ತುಂಬ ಕಾತರದಿಂದ, ಎಕ್ಸೈಟ್ಮೆಂಟಿಂದ ನೋಡಿಕೊಂಡು, ಎಂಜಾಯ್ ಮಾಡಿಕೊಂಡು, ಫೋಟೋಗಳು ತೊಗೊಂಡು ಹೋಗ್ತಾ ಇದ್ದಾರೆ. ಹಾಗೆ ಎಲ್ರಿಗೂ ಕೇಳ್ಕೊತೀನಿ, ಆನೇಕಲ್ ಜನ ಮಂದಿ ಎಲ್ಲರೂ ಬಂದು ದೇವ್ರ ಕೃಪೆಗೆ ಪಾತ್ರರಾಗಬೇಕು. ಹಾಗೆ ನಮ್ಮನ್ನು ಇನ್ನು ಮುಂದಕ್ಕೆ ತಗೊಂಡು ಹೋಗೋ ಸ್ಥಿತಿಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಂತ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ತುಂಬ ವಿಜೃಂಭಣೆಯಾಗಿ ನಡೀತಾ ಇದೆ. ಇಪ್ಪತ್ನಾಲ್ಕನೇ ವರ್ಷದ ವೈಕುಂಠ ಏಕಾದಶಿ ಇದು. ಚನ್ನಕೇಶವ ಸ್ವಾಮಿ ತುಂಬ ವಜ್ರಾಂಗಿ ಅಲಂಕಾರದಲ್ಲಿ ಕಂಗೊಳಿಸ್ತಾ ಇದ್ದಾನೆ.
ಸ್ವಾಮಿನ ನೋಡೋದಕ್ಕೆ ಏನೋ ಒಂದು ಖುಷಿ ಅನ್ಸುತ್ತೆ. ಬೇರೆ ಬೇರೆ ಊರುಗಳಿಂದ, ಬೇರೆ ಬೇರೆ ತಾಲೂಕುಗಳಿಂದ ಇಡೀ ಕರ್ನಾಟಕದ ಜನತೆ ಬಂದು ದರ್ಶನ ಮಾಡ್ತಾ ಇದ್ದಾರೆ. ಭಕ್ತಾದಿಗಳು ಈ ದಿನ ಏನಪ್ಪಾ ಅಂತಂದ್ರೆ ಉಪವಾಸ ಇದ್ದು ವಿಷ್ಣುವಿನ ದರ್ಶನ ಮಾಡಿ ವೈಕುಂಠ ದ್ವಾರದಲ್ಲಿ ಬಂದ್ರೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಅನ್ನುವಂಥ ಪ್ರತೀತಿ ಕೂಡ ಇದೆ. ಹಾಗಾಗಿ ಜನ ಹಾಗೆ ಮಾಡ್ತಿದ್ದಾರೆ. ಸ್ವಾಮಿನ ನಮ್ ನಂಬಿ ಬಂದವ್ರಿಗೆ ಯಾವತ್ತೂ ಕೈ ಬಿಟ್ಟಿಲ್ಲ ಚೆನ್ನಕೇಶವ ಸ್ವಾಮಿ. ಅದರಲ್ಲೂ ಇವತ್ತು ವಿಶೇಷ ಏನಪ್ಪಾ ಅಂತಂದ್ರೆ ತುಂಬಾ ಆವರಣ ತುಂಬಾ ಏನೋ ಒಂಥರ ಹೂಗಳಲ್ಲಿ ಸಿಂಗಾರಗೊಂಡಿದೆ. ಮತ್ತೆ ಈ ಪ್ರತಿಯೊಂದು ಅಲಂಕಾರ ಇರ್ಬೋದು, ವಿಶೇಷವಾಗಿ ಅನಂತ ಪದ್ಮನಾಭ ಇದೆ, ಮತ್ತೆ ಲೈಟಿಂಗ್ಸ್ ಇರ್ಬೋದು, ಹೂಗಳಿರ್ಬೋದು, ಎಲ್ಲ ಒಂಥರ ಏನೋ ಒಂದು ನಮ್ಗೆ ವೈಕುಂಠ ಏಕಾದಶಿ ಬಂದ್ರೆ ಆನೇಕಲ್ ಜನತೆಗೇನೆ ಒಂದು ಸಂಭ್ರಮಾಚರಣೆ, ಒಂದು ಹಬ್ಬದ ರೀತಿ ಅನ್ಸುತ್ತೆ ನಮ್ಗೆ, ತುಂಬಾ ಖುಷಿ ಅನ್ಸುತ್ತೆ. ಆ ಬೆಳಗ್ಗೆ ನಾಲ್ಕು ಗಂಟೆಗೆ ವೈಕುಂಠ ದ್ವಾರದ ದರ್ಶನ ಆಯ್ತು, ಮಹಾಮಂಗಳಾರತಿ ಆಯ್ತು. ಮತ್ತೆ ಬೆಳಗ್ಗೆಯಿಂದ ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೂ ಪ್ರಸಾದದ ವಿನಿಯೋಗ ನಿರಂತರವಾಗಿ ನಡೀತಾ ಇದೆ. ಆ ಬೆಳಗ್ಗೆ ಯತಿರಾಜ್ ಅವರಿಂದ ವಿಷ್ಣು ಪಾರಾಯಣ ನಡೆದಿದೆ. ಮತ್ತೆ ಈಗ ಹತ್ತು ಗಂಟೆಯಿಂದ ಸೌದಾಮಿನಿ ಮಹಿಳಾ ಮಂಡಳಿಯಿಂದ ಆ, ಭಕ್ತಿಗೀತೆಗಳು ಮತ್ತೆ ವಿಷ್ಣು ಪಾರಾಯಣ. ಅದಾದ ನಂತರ ವಾಸು ಆ, ಸಂಗಡಿಗ ವಾಸು ಮಾಸ್ಟರ್ ಸಂಗಡಿಗರಿಂದ ಭಕ್ತಿಗೀತೆಗಳಿದೆ. ಮತ್ತೆ ಅದಾದ ನಂತರ ಕೋಲಾಟ ಇದೆ. ಅದಾದ ನಂತರ ಭರತನಾಟ್ಯ ಒಂದು ಪ್ರೋಗ್ರಾಮ್ ಕೊಡ್ತಿದ್ದಾರೆ. ಮತ್ತೆ ವಿದ್ವಾನ್ ಧನಂಜಯ್ ಅವರಿಂದ ಡೋಲು ಇದು ಪ್ರೋಗ್ರಾಮ್ ನಡೀತಾ ಇದೆ. ಆ, ಏನೋ ಒಂಥರ ಹಬ್ಬ ಅನ್ಸುತ್ತೆ ನಮ್ಗೆ, ಆನೇಕಲ್ ಜನತೆಗೆ ತುಂಬಾ ಖುಷಿ ಅನ್ಸ್ತಾ ಇದೆ. ಸ್ವಾಮಿ ಅಂತೂ ಇವತ್ತು ಅಲಂಕಾರ ತುಂಬಾ ಚೆನ್ನಾಗಿದೆ, ವಜ್ರಾಂಗಿ ಅಲಂಕಾರದಲ್ಲಿ ಎಷ್ಟು ನೋಡಿದ್ರು ಕಣ್ ತುಂಬಿಕೊಂಡ್ರು ಸಾಲ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ. ಎಲ್ಲ ಭಕ್ತಾದಿಗಳು ಬಂದು ದೇವರ ದರ್ಶನ ಪಡೆದು ಆ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಕೋರ್ಕೊಳ್ತಾ ಇದ್ದೇವೆ. ಆ ಮತ್ತೆ ಸರತಿ ಸಾಲಿನಲ್ಲಿ ಬಂದು ಸ್ವಲ್ಪ ಕೊರೋನಾ ಮತ್ತೆ ಸ್ಟಾರ್ಟ್ ಆಗ್ತಿದೆ ಅನ್ನೋಂತ ಒಂದು ಇದಿದೆ. ಎಲ್ಲ ಮಾಸ್ಕ್ ಧರಿಸಿ ಆ ಸಾಮಾಜಿಕ ಅಂತರ ಕಾಯ್ದುಕೊಂಡು ದರ್ಶನ ಪಡೆಯೋದಕ್ಕೆ ಆ ಅಭಿವೃದ್ಧಿ ಮಂಡಳಿಯವರು ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಭಕ್ತಾದಿಗಳನ್ನು ಅದಕ್ಕೆ ಸಹಕರಿಸಿ ದೇವರ ದರ್ಶನ ಪಡಿಬೇಕು ಅಂತ ವಿನಂತಿ.